ಈ ತರ ತೆಳುವಾಗೇನೆ ಇಟ್ಕೊಂಡು ಸೀರೆ
ಹ್ಯಾಂಡ್ ಬ್ಯಾಗ್ ತರಿಸಿದ್ದೆ, ಒಂಥರ ಬ್ರೌನ್. ನನಗೆ ವಿಪರೀತ ಕೋಪ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಒಂದ್ ಕಡೆ ದಾಲ್ ಮಾಡೋದಕ್ಕೆ ಅಂತ ತೊಗರಿ ಬೇಳೆ ಎಲ್ಲ ಬೇಯೋದಕ್ಕೆ ಇಟ್ಟಿದ್ದೆ ಆಯ್ತಾ, ಒಂದ್ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ. ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಓಪನ್ ಪಾತ್ರೆನಲ್ಲೇ ಅಡ್ಗೆ ಆಯ್ತಾ. ಇಲ್ಲಿ ದಾಲ್ಗೆ ನಾನು ಒಗ್ಗರಣೆಗೆ ಕಡಾಯಿ ಇಟ್ಟಿದ್ದೀನಿ. ಟೊಮೆಟೊ ಎಲ್ಲ ಕಟ್ ಮಾಡ್ಬಿಟ್ಟು ಇಟ್ಟಿದ್ದೆ. ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೆ, ಸಾಸಿವೆ ಕೂಡ ಹಾಕಿದ್ದೆ. ಸಾಸಿವೆ ಅರಳ್ಕೊಳ್ತಾ ಇದ್ದ ಹಾಗ್ಲೇನೆ ಜೀರಿಗೆ ಕೂಡ ಸೇರ್ಸಿದ್ದೀನಿ. ಹಂಗೇನೆ ಇದಕ್ಕೆ ಹಿಂಗು ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ಇನ್ನ ಇದ್ರ ಜೊತೆನಲ್ಲೇನೆ ನಾನು ಶುಂಠಿ ಮತ್ತೆ ಬೆಳ್ಳುಳ್ಳಿ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಈ ದಾಲ್ಗೆ ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿನೇ ಹಾಕ್ಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಬಿಟ್ಟು. ಇನ್ನ ಒಂದು ಬ್ಯಾಡ್ಗೆ ಮೆಣಸಿನ್ಕಾಯಿ ಕೂಡ ಹಾಕಿದೀನಿ. ಇನ್ನ ಇದ್ರ ಜೊತೆ ಒಂದು ಚಿಕ್ಕ ಈರುಳ್ಳಿ ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದೀನಿ. ಹಂಗೇನೆ ಹಸಿ ಮೆಣಸಿನ್ಕಾಯಿ, ಇನ್ನ ಕರಿಬೇವು ಇಷ್ಟನ್ನು ಕೂಡ ಸೇರ್ಸಿದೀನಿ. ಇವಾಗ ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗ್ಬೇಕು, ಅಲ್ಲಿವರೆಗೂ ಈರುಳ್ಳಿನ ಫ್ರೈ ಮಾಡ್ಕೊಳ್ಬೇಕು. ನಂತರ ಈರುಳ್ಳಿ ಫ್ರೈ ಆಗಿದ ನಂತರ ಟೊಮೆಟೊ ಕೂಡ ಸೇರ್ಸಿದೀನಿ. ಟೊಮೆಟೊ ಮೆತ್ಗಾಗ್ಬೇಕು, ಅಲ್ಲಿವರೆಗೂ ಇದನ್ನ ಕುಕ್ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪನ್ನ ಸೇರಿಸ್ತಾ ಇದ್ದೀನಿ, ಟೊಮೆಟೊ ಬೇಗನೆ ಬೆಂದ್ ಬರ್ಲಿ ಅನ್ನೋಕ್ಕೋಸ್ಕರ. ಹಾಗೆ ಒಂದ್ ಕಡೆ ಅನ್ನ ಕೂಡ ರೆಡಿ ಆಗ್ತಾ ಇತ್ತು. ಅನ್ನ ಮಾಡ್ಕೊಂಡು ಹಾಗೆ ಗಂಜಿ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಅನ್ನನ ಈ ತರ ತಿಳಿ ಬಸ್ದ್ಬಿಟ್ಟು ನಾವು ಊಟ ಮಾಡುವಂತದ್ದು. ತಿಳಿ ಬಸಿತಾ ಇದ್ದೆ. ಈ ದಾಲ್ ಮಾಡೋದಕ್ಕೆ ಒಂದ್ ಕಡೆ ನಾನು ಹೆಸರು ಬೇಳೆ ಮತ್ತೆ ತೊಗರಿ ಬೇಳೆ ಎರಡನ್ನು ಹಾಕ್ಬಿಟ್ಟು ಬೇಯಿಸಿ ಒಂದ್ ಕಡೆ ಇಟ್ಕೊಂಡಿದ್ದೆ. ಇನ್ನ ಟೊಮೆಟೊ ಎಲ್ಲ ಮೆತ್ಕಾಗಿತ್ತು. ಸ್ವಲ್ಪ ಅರಿಶಿನ ಪೌಡರ್ ಕೂಡ ಸೇರ್ಸಿದೀನಿ. ಈ ಟೈಮ್ ನಲ್ಲಿ ನೀವು ಸ್ವಲ್ಪ ಖಾರ ಪುಡಿ ಬೇಕಂತಂದ್ರೆ ಖಾರ ಪುಡಿ ಕೂಡ ಸೇರ್ಸ್ಕೊಳ್ಬಹುದು. ನಾನು ಖಾರ ಪುಡಿನ ಸೇರ್ಸಿಲ್ಲ. ಮತ್ತೆ ನಮ್ಮ ಮನೆಯಲ್ಲಿ ಇತ್ತೀಚೆಗೆ ನಾವು ಖಾರ ತಿನ್ನೋದನ್ನ ಸ್ವಲ್ಪ ಕಡಿಮೆ ಮಾಡಿದೀವಿ. ಹಂಗಾಗಿ ಇವಾಗ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೀರನ್ನ ಸೇರ್ಸ್ಕೊಳ್ಬೇಕು. ನಾನು ತೊಗರಿಬೇಳೆ ಬೇಯುವಾಗ್ಲೇನೆ ಜಾಸ್ತಿ ನೀರ್ ಹಾಕಿದ್ದೆ. ಮತ್ತೆ ಈ ಎಕ್ಸ್ಟ್ರಾ ನಾವು ತಣ್ಣೀರ್ ಹಾಕಿದ್ರೆ ಟೇಸ್ಟ್ ಹೊರಟೋಗ್ತದೆ. ಹಂಗಾಗಿ ತೊಗರಿಬೇಳೆ ಬೇಯಿಸುವಾಗ್ಲೇನೆ ನೀರನ್ನ ಜಾಸ್ತಿ ಇಟ್ಕೊಂಡು ಬೇಯಿಸಿದ್ದೆ. ಅಷ್ಟನ್ನು ಕೂಡ ಸೇರ್ಸಿದೀನಿ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಕಟ್ ಮಾಡ್ಬಿಟ್ಟು ಸೇರ್ಸಿದ್ದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೆ. ಕುದೀತಾ ಕುದೀತಾ ದಾಲ್ ಗಟ್ಟಿ ಆಗ್ತದೆ, ಹಂಗಾಗಿ ನಾನು ಸ್ವಲ್ಪ ತೆಳುವಾಗೇನೆ ಇಟ್ಕೊಂಡಿದ್ದೆ. ಅಡ್ಗೆ ಕೆಲ್ಸ ಎಲ್ಲ ಮುಗೀತು. ಒಂದು ಸೀರೆಗೆ ನಾನು ಫಾಲ್ ಹಚ್ಚೋದಿತ್ತು ಇವತ್ತು. ಒಂದಲ್ಲ, ಇವತ್ತು ಆರೇಳ್ ಸೀರೆಗೆ ಫಾಲ್ ಹಚ್ಚೋದಿತ್ತು ಆಯ್ತಾ. ಕುತ್ಕೊಂಡು ಸೀರೆ ಫಾಲ್ ಎಲ್ಲ ಹಚ್ಚಿದ್ದಾಯ್ತು. ವೀವರ್ಸ್ ಒಬ್ರು ನನ್ಗೆ ಒಂದು ಟಿಪ್ಸ್ ಕೊಟ್ಟಿದ್ರು, ಹಂಗಾಗಿ ನನ್ಗೆ ತುಂಬಾ ಹೆಲ್ಪ್ ಆಗ್ತದೆ ಸೀರೆ ಫಾಲ್ ಹಚ್ಚೋದಕ್ಕೆ. ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು. ಇವತ್ತು ತಿಂಡಿ ಉಪ್ಪಿಟ್ಟು. ಉಪ್ಪಿಟ್ಟು ತುಂಬಾ ಇಷ್ಟ ಅಂತ ಅಲ್ಲ, ನಮ್ ಮನೆಯವ್ರಿಗೆ ಅಷ್ಟಕ್ಕಷ್ಟೇನೆ. ಕೆಲವೊಂದ್ ದಿನ ಏನ್ ತಿಂಡಿ ಮಾಡೋದು, ಯಾವಾಗ್ಲೂನು ದೋಸೆನ ಅಂತ ಅನ್ಸ್ತದಲ್ವಾ, ಅಂತ ದಿನ ಎಲ್ಲ ಉಪ್ಪಿಟ್ಟು ಅವಲಕ್ಕಿ ಈ ತರ ಎಲ್ಲ ಮಾಡ್ಕೊಳ್ತೀನಿ. ಬಿಸಿ ಬಿಸಿ ಉಪ್ಪಿಟ್ಟು ತಿನ್ನೋದಕ್ಕೆ ನನಗಿಷ್ಟ, ಇವ್ರು ಅಷ್ಟ್ ಇಷ್ಟ ಪಡೋದಿಲ್ಲ. ಇಷ್ಟ ಅಂತ ಏನ್ ನಾನ್ ಜಾಸ್ತಿ ಕ್ವಾಂಟಿಟಿ ತಿನ್ನೋದಿಲ್ಲ, ಸ್ವಲ್ಪನೇ ತಿನ್ನುವಂತದ್ದು ಆಯ್ತಾ. ಒಂದ್ ಹೊತ್ತಿಗೆ ನನ್ಗೆ ಇಷ್ಟನೇ. ಒಂದ್ ಕಡೆ ಹಾಲನ್ನು ಕೂಡ ಕಾಯೋದಕ್ಕೆ ಇಟ್ಟಿದ್ದೆ, ಈ ಕಡೆ ರವಾ ಎಲ್ಲಾನು ಹುರ್ಕೊಳ್ತಾ ಇದ್ದೆ. ಹಂಗೆ ಕೊನೆಯಲ್ಲಿ ಒಗ್ಗರಣೆ ಮಾಡ್ಕೊಂಡು ಉಪ್ಪಿಟ್ಟು ಕೂಡ ರೆಡಿ ಮಾಡ್ಕೊಂಡೆ. ಇವತ್ತು ತೆಂಗಿನಕಾಯಿ ತುರ್ದಿಟ್ಕೊಂಡಿದ್ದೆ ನಾನು.
ಅಂದ್ರೆ ಉಪ್ಪಿಟ್ಟಿಗೆ ಹಾಕೋದಕ್ಕೆ ಅಷ್ಟು ಚಲ್ಲೆ ಹೋಯ್ತು. ಮತ್ತೆ ವಾಪಸ್ ತೆಂಗಿನಕಾಯಿ ತುರಿದು ಅಂತೂ ಉಪ್ಪಿಟ್ಟು ರೆಡಿ ಮಾಡಿದ್ದಾಯ್ತು. ಮಧ್ಯಾಹ್ನ ಊಟಕ್ಕೆ ಇವತ್ತು ನಾನು ಅಲಸಂಡೆ ಕಾಳು ಸಾರ್ ಮಾಡಿದ್ದೆ. ತುಂಬಾ ದಿನ ಆಯ್ತು, ಇನ್ನೇನ್ ಸಾರ್ ಮಾಡೋದು ಅಂತ ಅಲಸಂಡೆ ಕಾಳು ಸಾರ್ ಮಾಡ್ಬಿಟ್ಟಿದ್ದೆ ಇವತ್ತು. ಧನಿಯಾ ಬೀಜ ಎಲ್ಲ ಹುರ್ಕೊಳ್ತಾ ಇದ್ದೆ. ಮತ್ತೆ ಅಲಸಂಡೆ ಕಾಳು ಸಾರಿನ ರೆಸಿಪಿಯನ್ನ ನಾನು ಶೇರ್ ಮಾಡಿಲ್ಲ ಆಯ್ತಾ. ಒಂದೆರಡ್ ಬಾರಿ ಏನೋ ನಾನು ವಿಡಿಯೋನಲ್ಲಿ ಶೇರ್ ಮಾಡಿದ್ದೆ. ಹಂಗಾಗಿ ಇವತ್ತು ಅಲಸಂಡೆ ಕಾಳಿನ ಸಾರಿನ ರೆಕಾರ್ಡ್ ಮಾಡಿಲ್ಲ.
ಮೀಶೋ ಇಂದ ಹ್ಯಾಂಡ್ ಬ್ಯಾಗ್ ತರಿಸಿದ್ದೆ. ಆಲ್ರೆಡಿ ನಾನು ಓಪನ್ ಮಾಡಿಬಿಟ್ಟಿದ್ದೀನಿ ಹ್ಯಾಂಡ್ ಬ್ಯಾಗ್ ಅನ್ನ, ಹೆಂಗ್ ಬಂದಿದೆ ಅಂತ ನೋಡ್ಬೇಕಂತ ಹೇಳ್ಬಿಟ್ಟು. ನಾನು ಗ್ರೀನು ಬ್ಲ್ಯಾಕು ಇನ್ನ ಒಂದು ಸ್ವಲ್ಪ ಈ ಮಲ್ಟಿ ಕಲರ್ ಬ್ಯಾಗ್ ಅನ್ನ ಆರ್ಡರ್ ಹಾಕಿದ್ದೆ. ಅದರಲ್ಲಿ ಗ್ರೀನ್ ಬ್ಯಾಗ್ ಕಳ್ಸೇ ಇಲ್ಲ ಅವರು, ಎರಡು ಕೂಡ ಸೇಮ್ ಬ್ಯಾಗ್ ಕಳ್ಸಿದ್ದಾರೆ. ಯಾಕೆ ಹಂಗ್ ಮಾಡಿದ್ರು ಅಂತ ಗೊತ್ತಾಗಿಲ್ಲ ನನ್ಗೂನು. ಹಾಗಾಗಿ ನಾನು ಓಪನ್ ಮಾಡಿ ತೋರಿಸ್ತಾ ಇಲ್ಲ ಇನ್ನ ಒಂದ್ ಬ್ಯಾಗ್ ಅನ್ನ. ಇದೇ ಬ್ಯಾಗ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆಯ್ತಾ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ ಈ ಹ್ಯಾಂಡ್ ಬ್ಯಾಗ್ ಇಂದು. ಇದ್ರ ಬೆಲೆ ಬಂದು ಎರಡ್ ನೂರ ಅರವತ್ತೇಳು ರೂಪಾಯಿ. ತುಂಬಾ ಚೆನ್ನಾಗಿದೆ ಈ ಹ್ಯಾಂಡ್ ಬ್ಯಾಗ್ ಮಾತ್ರ. ಕ್ವಾಲಿಟಿನೂ ಅಷ್ಟೇನೆ ಗಟ್ಟಿಯಾಗಿದೆ. ಇಲ್ಲಿ ಒಂದು ಈ ತರ ಬೊಂಬೆ ಕೊಟ್ಟಿದ್ದಾರೆ, ಎರಡು ಜಿಪ್ ಇದೆ ಇಲ್ಲಿ. ಹಂಗೇನೆ ಇನ್ನ ಎರಡ್ ರೀತಿನಲ್ಲಿ ಈ ಹ್ಯಾಂಡ್ ಬ್ಯಾಗ್ ಅನ್ನ ಯೂಸ್ ಮಾಡಬಹುದು ಆಯ್ತಾ. ಸ್ಪೇಷಿಯಸ್ ಆಗಿದೆ, ತುಂಬಾ ಚೆನ್ನಾಗಿದೆ ಹ್ಯಾಂಡ್ ಬ್ಯಾಗ್ ಮಾತ್ರ. ಇಲ್ಲಿ ನೀವು ನೋಡ್ಬೋದು, ಏನಾದ್ರೂ ಹಾಕೊಂಡಾಗ ಈ ತರ ಆಗ್ತದೆ. ಇವಾಗ ಏನು ಇಲ್ಲ ಅಲ್ವಾ, ಹಾಗಾಗಿ ನಿಮ್ಗೆ ಸ್ವಲ್ಪ ಈ ತರ ಏನ್ ಹೇಳ್ತಾರೆ, ಸ್ವಲ್ಪ ಚಪ್ಪಟೆ ತರ ಅಂತ ಅನ್ಸ್ತದೆ. ಅಂದ್ರೆ ಸೈಡಿಗೆ ಇಲ್ಲಿ ಲಾಕ್ ಇಟ್ಟಿದ್ದಾರೆ. ಈ ತರ ನಾವು ಈ ತರ ಲಾಕ್ಗೆ ಇದನ್ನ ಹಾಕೊಂಡ್ರೆ ಇದನ್ನ ಎರಡ್ ರೀತಿ ಯೂಸ್ ಮಾಡ್ಬೋದು. ಒಂದು ಈ ರೀತಿ, ಇನ್ನ ಒಂದು ಈ ರೀತಿ, ಎರಡ್ ರೀತಿನಲ್ಲೂ ಯೂಸ್ ಮಾಡಬಹುದು ಸ್ನೇಹಿತರೆ. ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಸಖತ್ತಾಗಿದೆ. ಇದ್ರ ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಪರ್ಸನಲಿ ನನಗೆ ತುಂಬಾ ಇಷ್ಟ ಆಯ್ತು. ಏನಂತಂದ್ರೆ ಇದ್ರಲ್ಲಿ ಕಲರ್ ಆಪ್ಷನ್ ಇರ್ಲಿಲ್ಲ ಆಯ್ತಾ, ಹ್ಮ್ ಬೇರೆ ಕಲರ್ ಆಪ್ಷನ್ ಇರ್ಲಿಲ್ಲ, ಬರೀ ಬ್ಲ್ಯಾಕ್ ಆಗಿತ್ತು ಇದ್ರಲ್ಲಿ. ಎರಡನೇ ಹ್ಯಾಂಡ್ ಬ್ಯಾಗ್ ಇದು. ಇದು ಬಂದು ಮಲ್ಟಿ ಕಲರ್ ಇದೆ, ಬ್ಲ್ಯಾಕು ಮತ್ತೆ ವೈಟು, ಒಂಥರ ಬ್ರೌನ್ ಕಲರು, ಈ ತರ ಎಲ್ಲಾನು ಕಲರ್ ಮಿಕ್ಸ್ ಇದೆ ಆಯ್ತಾ. ಇದೇನಂತಂದ್ರೆ ಈ ಮದ್ವೆ ಮನೆಗೆಲ್ಲ ಚಂದ ಅಲ್ಲ, ಹಿಂಗೆ ನಾವೆಲ್ಲಾದ್ರೂ ಹೊರಗಡೆ ಹೋಗ್ತೀವಿ ಅಂತಂದ್ರೆಲ್ಲ ಹಾಕೊಂಡು ಹೋಗ್ಬೋದು. ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಹಾಗೇನೆ ರೀಸನಬಲ್ ಪ್ರೈಸ್ಗೆ ನನಗೆ ಸಿಕ್ಕಿರುವಂತದ್ದು. ಒಂದಿನ ನಾವೆಲ್ಲಾದ್ರೂ ಉಳಿಯೋದಕ್ಕೆ ಹೋಗ್ತೀವಿ ಅಂತಂದ್ರೆ ಬಟ್ಟೆ ಎಲ್ಲ ಹಾಕೊಂಡು ಹೋಗ್ಬೋದು ಇದ್ರಲ್ಲಿ. ಈ ರೀತಿ ಚೆನ್ನಾಗಿದೆ ಆಯ್ತಾ. ಇಲ್ಲಿ ಕೆಳಗಡೆ ಈ ತರ ಏನೋ ಹಾಕಿದ್ದಾರೆ, ಅಂದ್ರೆ ಗ್ರಿಪ್ಪಿಗೆ, ಅಂದ್ರೆ ಇಟ್ರೆ ಗ್ರಿಪ್ ಸಿಗ್ಬೇಕು ಅನ್ನೋಗೋಸ್ಕರ ಇರಬಹುದು. ತುಂಬಾ ಚೆನ್ನಾಗಿದೆ. ಎರಡು ಜಿಪ್ ಕೊಟ್ಟಿದ್ದಾರೆ ಇದಕ್ಕೆ. ಇದ್ರಲ್ಲಿ ನನ್ನ ಪ್ರಕಾರ ಲ್ಯಾಪ್ಟಾಪ್ ಕೂಡ ಹಿಡಿಸ್ತದೆ ಅಂತ ಅನ್ಕೊಂಡಿದೀನಿ.
ಇದರಲ್ಲಿ ಎರಡು ಕಲರ್ ಆಪ್ಷನ್ ಇತ್ತು. ಇದು ಒಂದು ಕಲರು, ಇನ್ನ ಒಂದು ಕಲರು. ಚೆನ್ನಾಗಿದೆ. ಇದನ್ನು ಅಷ್ಟೇನೆ ತುಂಬಾ ಚೆನ್ನಾಗಿದೆ. ಹಂಗೇನೆ ಇಲ್ಲಿ ಬ್ಯಾಕ್ ಸೈಡ್ ಒಂದು ಜಿಪ್ ಕೊಟ್ಟಿದ್ದಾರೆ. ತುಂಬಾ ಜಾಗ ಕೂಡ ಇದೆ ಈ ಹ್ಯಾಂಡ್ ಬ್ಯಾಗ್ ಅಲ್ಲಿ. ನಿಮ್ಗೆ ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ ಸ್ನೇಹಿತರೆ. ಹಿಂಗೆ ಎಲ್ಲಾದ್ರೂ ಔಟ್ ಸೈಡ್ ಹೋಗ್ತೀವಿ ಅಂತಂದ್ರೆಲ್ಲಾನು ಇದನ್ನ ತಗೊಂಡು ಹೋಗ್ಬೋದು. ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಲಿಂಕ್ ಅನ್ನ ಕಾಮೆಂಟ್ ಅಲ್ಲೂ ಕೂಡ ಪಿನ್ ಮಾಡಿರ್ತೀನಿ, ಹಾಗೇನೆ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಕೊಟ್ಟಿರ್ತೀನಿ. ಬೇರೆ ಬೇರೆ ಬ್ರ್ಯಾಂಡ್ಗಳದನ್ನ ಟ್ಯಾಗ್ ಮಾಡಿರ್ತೀನಿ.
ಪಾಪು ಬಂದು ಆಟಾಡಿ ಆಟಾಡಿ ಸೋಫಾ ಕವರ್ ಎಲ್ಲ ತೆಗ್ದಾಕ್ಬಿಟ್ಟಿದ್ದ. ಹಂಗೆ ಕುತ್ಕೊಂಡು ನಾನು ಬ್ಲೌಸ್ ಎಲ್ಲ ಕೈ ಹೊಲಿಗೆ ಮಾಡ್ತಾ ಇದ್ದೆ, ಆಮೇಲೆ ಸರಿ ಹಾಕಿದ್ರೆ ಆಯ್ತು ಅಂತ.
ರಾತ್ರಿ ಹತ್ತು ಇಪ್ಪತ್ತು. ತುಂಬಾ ಬಾರಿ ನಾನು ವಿಡಿಯೋ ಮಾಡಿ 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 ಡಿಲೀಟ್ ಮಾಡಿದೆ ಆಯ್ತಾ. ರೀಸನ್ ಏನಂತಂದ್ರೆ, ಮೊದಲಿಗೆ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡಿದೆ, ಒಂದು ಕಾಮೆಂಟ್ ಬಂದಿತ್ತು ಆ ಟಾಪಿಕ್ ಮೇಲೆ. ನನ್ಗೆ ಅನಿಸ್ತು ಇವಾಗೆಲ್ಲ ಎ ಐ ಏನ್ ಹೇಳ್ತಾರೆ ರೀ, ಎ ಐ ಅಂತ ಅಂದ್ರೆ ಸ್ಟ್ರೈಕ್ ಬರ್ತದ ಆಯ್ತಾ, ಇವಾಗೆಲ್ಲಾನು ತುಂಬಾ ಹುಷಾರಾಗಿರ್ಬೇಕು, ಬೇಡ ಅಂತ ನಾನು ಆ ಟಾಪಿಕ್ ಮೇಲೆ ಮಾತಾಡಿರುವಂತಹ ವಿಡಿಯೋನ ಡಿಲೀಟ್ ಮಾಡಿದೆ. ಆ ಟಾಪಿಕ್ ಅನ್ನ ಯಾವತ್ತಾದ್ರೂ ಒಂದು ಸಂದರ್ಭ ಬಂದಾಗ ಹೇಳ್ತೀನಿ, ಇವತ್ತು ಬೇಡ. ಅಂದ್ರೆ ಒಬ್ರು ವ್ಯೂವರ್ಸ್ ಒಬ್ರು ನನ್ಗೆ ಕಾಮೆಂಟ್ ಹಾಕಿದ್ರು, ಆ ಟಾಪಿಕ್ ಆಗಿತ್ತು. ಇನ್ನ ಒಂದೇನಂತಂದ್ರೆ, ತುಂಬಾ ದಿನಗಳ ನಂತರ ನಾನು ಕ್ಯಾಮ್ರಾ ಮುಂದೆ ಬಂದಿದ್ದೀನಿ. ನೀವು ಕೇಳ್ಬೋದು ಎಲ್ಲಿ ಹೋಗಿದ್ರಿ ವಿದ್ಯಾ ಅವರೇ ಅಂತ. ಇತ್ತೀಚೆಗೆ ಆವಾಗ ಅವಾಗ ಕಾಣೆ ಆಗ್ತಾ ಇರ್ತೀನಿ. ರೀಸನ್ ಏನಂತಂದ್ರೆ ನಂದೇ ಪರ್ಸನಲ್ ರೀಸನ್ ಸಾಕಷ್ಟಿದೆ. ಇವಿಷ್ಟು. ಇನ್ನ ಒಂದೇನಂತಂದ್ರೆ, ಇತ್ತೀಚಿನ ದಿನಗಳಲ್ಲಿ ನನ್ಗೆ ವಿಪರೀತ ಕೋಪ, ಅದ್ರ ಜೊತೆ ದುಃಖ ಎರಡೂ ಕೂಡ ನನ್ಗೆ ಒಟ್ಟೊಟ್ಟಿಗೆ ಬರ್ತದೆ. ಯಾಕೆ ಅಂತ ಕೇಳೋದಾದ್ರೆ ನನ್ನ ಪರಿಸ್ಥಿತಿ ನೆನೆಸ್ಕೊಂಡಿರ್ಬಹುದು. ಅಂದ್ರೆ ಕೆಲವೊಂದು ಸಿಚುವೇಶನ್ ಗಳನ್ನ ನಾನು ನೆನಪು ಮಾಡ್ಕೊಂಡಾಗ ನನ್ಗೆ ವಿಪರೀತ ಕೋಪ ಮತ್ತೆ ದುಃಖ ಎರಡೂ ಕೂಡ ಒಟ್ಟೊಟ್ಟಿಗೆ ಬರ್ತದೆ. ಇದನ್ನ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ಸೊಲ್ಯೂಷನ್ ಇದ್ರೆ ಹೇಳಿ ಆಯ್ತಾ ನನ್ಗೆ. ಕೆಲವೊಮ್ಮೆ ನನ್ನ ನನ್ಗೆ ಏನಾದ್ರೂ ತುಂಬಾ ಕಷ್ಟ ಅಂತ ಅನ್ಸ್ದಾಗ ಅಥವಾ ನನ್ಗೆ ಈ ತರ ಎಲ್ಲ ಆದಾಗ ನಾನ್ ನಿಮ್ ಜೊತೆ ಏನಾದ್ರೂ ಹೇಳ್ಕೊಂಡಾಗ ನನ್ಗೆ ಒಂದು ಸೊಲ್ಯೂಷನ್ ಸಿಗ್ತದೆ. ಹಂಗಾಗಿ ಹೇಳ್ತಾ ಇರೋದು. ದಯವಿಟ್ಟು ಇದಕ್ಕೇನಾದ್ರೂ ಒಂದು ಪರಿಹಾರ ಇದ್ರೆ ಹೇಳಿ. ಇವಾಗೇನ್ ನಗ್ನಗ್ತಾ ನನ್ ಕ್ಯಾಮ್ರಾ ಮುಂದೆ ಬಂದೆ ಅಲ್ವಾ, ನಿನ್ನೆ ಇವತ್ತು ಮೊನ್ನೆ ಎಲ್ಲ ನನ್ ಹಾಗಿರ್ಲಿಲ್ಲ. ಇದ್ ಕುಂತ್ ಕುಂತ್ ಕುಂತಲ್ಲ ಅಳು ಬರ್ತದೆ ನನ್ಗೆ, ಕೋಪ ಬರ್ತದೆ, ಈ ತರ ಎಲ್ಲಾನು. ಏನ್ ಹೇಳೋದು, ಏನ್ ಹೇಳ್ಬೇಕು, ಏನ್ ಹೇಳೋದು ಅಂತಾನು ನನಗೂ ಗೊತ್ತಾಗೋದಿಲ್ಲ. ಇತ್ತೀಚೆಗೆ ಕೆಲ್ಸದ ಮೇಲೂ ಕೂಡ ಆಸಕ್ತಿನೇ ಇಲ್ಲ. ಅಂದ್ರೆ ಯಾವ ಕೆಲ್ಸ ಮಾಡ್ಬೇಕು ಅಂದ್ರೆ, ಮುಂಚೆ ಎಲ್ಲ ನಾನು ತುಂಬಾ ಪ್ಲಾನ್ ಮಾಡ್ತಾ ಇದ್ದೆ. ಒಂದ್ ಎರಡ್ ವರ್ಷದ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿದ್ರೆ ನನಗೆ ಅನ್ಸ್ತಾ ಇತ್ತು ನಾನು ತುಂಬಾ ಪ್ಲಾನ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೆ. ಇತ್ತೀಚೆಗೆ ನಾನು ಯಾಕೆ ಹಿಂಗಾಗಿದ್ದೀನಿ, ಇವಾಗಂತೂ ಒಂದು ಟೂ ಮಂತ್ಸ್ ಆಯ್ತು ನಮ್ಗೆ ಹೊರಗಡೆ ಬರೋದಕ್ಕೆ ಆಗ್ತಾ ಇಲ್ಲ. ಕೆಲವೊಂದು ಸಿಚುವೇಶನ್ ಅನ್ನ ನಾನು ನೆನೆಸ್ಕೊಳ್ತಾ ನೆನೆಸ್ಕೊಳ್ತಾ ಇರ್ತೀನಿ ಅಲ್ವಾ, ಅದನ್ನ ಅದನ್ನ ಅದನ್ನೇ ನನ್ಗೆ ಆಚೆ ಬರೋದಕ್ಕೆ ಆಗೋದಿಲ್ಲ ಈ ತರ.
ನನ್ಗೆ ನಾನೇ ಧೈರ್ಯ ಹೇಳ್ಕೊಳ್ತೀನಿ, ಈ ತರ ಕೂತ್ಕೊಳ್ಬಾರ್ದು ಅಂದ್ರೆ ಎಲ್ಲದಕ್ಕೂ ಕೂಡ ಒಂದು ಪರಿಹಾರ ಸಿಕ್ಕೇ ಸಿಗ್ತದಲ್ವಾ. ಈ ತರ ಟೆನ್ಷನ್ ಮಾಡಿ ಕುತ್ಕೊಂಡ್ರು ಏನು ಲಾಭ ಇಲ್ಲ. ಈ ತರ ಎಲ್ಲ ನನಗ್ ನಾನೇ ಸಮಾಧಾನ ಮಾಡ್ಕೊಳ್ತೀನಿ ಕೆಲವೊಮ್ಮೆ. ಏನಾದ್ರೂ ಅಂದ್ರೆ ಸೊಲ್ಯೂಷನ್ ಹೇಳಿ ಆಯ್ತಾ ನನ್ಗೂನು ಕೂಡ. ನನ್ಗೆ ಜೀವನದಲ್ಲಿ ತಾಳ್ಮೆ ಅನ್ನೋದು ತುಂಬಾ ಕಡಿಮೆ. ನಮ್ಮ ಮನೆಯವ್ರ ತರ ಅಲ್ಲ ನಾನು, ಇವ್ರಿಗೆ ಸ್ವಲ್ಪ ಜಾಸ್ತಿ ತಾಳ್ಮೆ, ನನಗೆ ಅಷ್ಟೊಂದೆಲ್ಲ ತಾಳ್ಮೆ ಇಲ್ಲ ಸ್ನೇಹಿತರೆ. ಅಂದ್ರೆ ನನ್ಗೆ ಯಾವುದೇ ವಿಷಯಕ್ಕಾದ್ರೂ ಒಂದು ಸಮಯದವರೆಗೂ ಅಥವಾ ಒಂದ್ ಹಂತದವರೆಗೂ ತಾಳ್ಮೆ ಇರ್ತದೆ, ನಂತರ ಹೊರಟೋಗ್ಬಿಡ್ತದೆ ಈ ತರ. ಇವತ್ತು ಕೂಡ ಹಂಗೆ ಆಗಿತ್ತು ನನ್ಗೆ. ಅಂದ್ರೆ ಒಂದು ಚಿಕ್ಕ ಎಕ್ಸಾಂಪಲ್ ಕೊಡ್ತೀನಿ, ಬ್ಯಾಂಕಿನ ಸಲುವಾಗಿ ಹಂಗೆ ಆಗಿತ್ತು. ಸಂಜೆ ನನ್ಗೆ ಎಷ್ಟು ಕೋಪ ಬಂದಿತ್ತಂತಂದ್ರೆ, ಆಮೇಲೆ ಒಂದ್ ಮೇಲ್ ಬಂತು, ಸರಿ ಹೋಯ್ತು. ಅಂದ್ರೆ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಸುಮಾರು ಒಂದ್ ಮೇಲ್ ಬಂತು, ಸರಿ ಹೋಯ್ತು, ಅಲ್ಲಿಗಲ್ಲಿಗೆಲ್ಲಾನು ಕೂಡ ಕ್ಲಿಯರ್ ಆಯ್ತು ಈ ತರ ಸ್ನೇಹಿತರೆ. ಇನ್ನ ಒಂದೇನಂತಂದ್ರೆ, ಲಾಸ್ಟ್ ಟೈಮ್ ನಾನು ಪಿ ಸಿ ಓ ಎಸ್ಗೆ ಅಂತ ಒಂದು three to four months medicine ಮಾಡಿದ್ದೆ ಆಯ್ತಾ. ಈ ಮಂತ್ ಹೋಗ್ಲಿಲ್ಲ, ನನ್ನದೇ ಆದಂತಹ ಕೆಲವೊಂದಿಷ್ಟು ಪರ್ಸನಲ್ ರೀಸನ್ ಇದ್ದಿದ್ರಿಂದ ಲಾಸ್ಟ್ ಮಂತ್ ಈ ಮಂತ್ ನಾನು ಹೋಗಿಲ್ಲ ಯಾವುದೇ ಹಾಸ್ಪಿಟಲ್ಗೂ ಕೂಡ. ಇನ್ನ ಒಂದೇನು ಅಂತಂದ್ರೆ, ನನ್ನ ಹತ್ರ ಪೇನ್ ಕಿಲ್ಲರ್ ಇದೆ, ಹಂಗಾಗಿ ನಾನು ಹೋಗ್ಲೇ ಇಲ್ಲ ಹಾಸ್ಪಿಟಲ್ಗೆ, ತಂದಿಟ್ಕೊಂಡ್ ಬಿಟ್ಟಿದ್ದೀನಿ pain killer. P C O ಎಸ್ಗೆ ನಾನೇನ್ ಮೆಡಿಸನ್ ಮಾಡಿದ್ದಲ್ವಾ ಲಾಸ್ಟ್ ಟೈಮ್, ಅದು ನನಗೆ ತುಂಬಾ ಎಫೆಕ್ಟ್ ಆಗಿತ್ತು. ಏನಂತಂದ್ರೆ ಹೇರ್ ಫಾಲ್ ಎಷ್ಟರ ಮಟ್ಟಿಗೆ ತಲೆ ಕೂದಲು ಉದ್ರಿದೆ ಅಂತಂದ್ರೆ ಹೇಳೋದಕ್ ಸಾಧ್ಯ ಇಲ್ಲ, ಅಷ್ಟು ತಲೆ ಕೂದಲು. ಏನಂದ್ರೆ ಏನು ಇಲ್ಲ, ಇವಾಗ ಸ್ವಲ್ಪನೇ ಸ್ವಲ್ಪ ತಲೆ ಕೂದಲಿದೆ ನಂದು. ಇವಾಗ ಮೆಡಿಸನ್ ಅನ್ನ ನಾನು ಸ್ಟಾಪ್ ಮಾಡಿದೆ, ಅಂದ್ರೆ ಲಾಸ್ಟ್ ಮಂತ್ ನಾನು ಸ್ಟಾಪ್ ಮಾಡಿದೆ. ನಂತರ ಇವಾಗ ಪ್ಯೂರ್ ಕೊಕೊನಟ್ ಆಯಿಲ್ ಅನ್ನ ಹಾಕ್ತಾ ಇದ್ದೀನಿ. ಇವಾಗೆಲ್ಲ ಈ ಚಿಕ್ಕ ಚಿಕ್ಕ ತಲೆ ಕೂದಲೆಲ್ಲ ಬರ್ತಾ ಇದೆ, ನೋಡ್ಬೇಕು. ಅಂದ್ರೆ ಇನ್ನ ತುಂಬಾ ಸಮಯ ಬೇಕು, ಅಲ್ಲಿವರೆಗೂ ಕಾಯ್ಬೇಕು. ಇಷ್ಟೇ ಇಷ್ಟಿದೆ, ಕಟ್ ಮಾಡ್ಬಿಟ್ಟು ಶಾರ್ಟ್ ಮಾಡ್ಕೊಳ್ಬೇಕಂತ ಅನ್ಸ್ತದೆ, ಆದ್ರೆ ನಮ್ಮ ಮನೆಯಲ್ಲಿ ಪರ್ಮಿಷನ್ ಇಲ್ಲ. ಅದ್ ಎಷ್ಟೇ ಸಣ್ಣ ಆದ್ರೂನು ಸರಿ ಹಂಗೆ ಇರ್ಲಿ ಹಂಗೆ ಇರ್ಲಿ ಅಂತ ಹೇಳ್ತಾರೆ ನಮ್ಮ ಮನೆಯವರು. ಅಲ್ವಾ ಕುಂತಿದ್ದಾರೆ ಊಟ ಮುಗಿಸಿ. ಇವಾಗ ಇವತ್ತು ಸಂಜೆ ನಂತರ ತುಂಬಾ ಕೆಲಸ ಸ್ಟಾರ್ಟ್ ಆಯ್ತು ನನ್ಗೆ. ಕೆಲವೊಂದ್ ದಿನ ಕಣ್ಣೀರ್ ಹಾಕೋದ್ರಲ್ಲೇ ನನ್ ದಿನ ಕಳಿತೀನಿ, ಒಂದ್ ದಿನ ವೇಸ್ಟು. ಇವತ್ತಿನ ವಿಡಿಯೋನು ಕೂಡ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇನ್ನ ಒಂದೆರಡು ಬ್ಲೌಸ್ ಕೈ ಹೊಲಿಗೆ ಮಾಡ್ಬೇಕು, ಹತ್ತುವರೆ ಆಗೇ ಹೋಯ್ತು. ವಿಡಿಯೋಗೆ ವಾಯ್ಸ್ ಓವರ್ ಕೊಟ್ಬಿಟ್ಟು ಮಲ್ಕೊಳ್ಬೇಕು. ನಾಳೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.